ಪ್ಯೂರ್ ವೆಜಿಟೇರಿಯನ್ಸ್ಗಳಿಗೆ 6 ಪ್ಯಾಕ್ ಬರಬೇಕು ಅಂದರೆ diet options.
Diet options madam, ಮನೇಲೇ ಸಿಗೋವಂಥ ಕಾಳುಗಳಿರ್ಬೋದು, ಸಿರಿಧಾನ್ಯ, ಚಿಯಾ ಸೀಡ್ಸು ಮತ್ತು ಡ್ರೈ ಫ್ರೂಟ್ಸು, ಇದೆಲ್ಲ ಆ್ಯಡ್ ಮಾಡ್ಕೊಬೋದು ಅವರು. ಮತ್ತು ತರಕಾರಿಲಿ ಹೋದರೆ ಗ್ರೀನ್ ಬೀನ್ಸು ಮತ್ತು ಬ್ರಾಕೊಲಿ, ಆಸ್ಪರಾಗಸ್ ಅಂತ ಒಂದು ತರಕಾರಿ ಇದೆ. ಅದ್ರ ಬಗ್ಗೆ ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ. ಅದೇನು ಮಾಡುತ್ತೆ ಅಂದರೆ ನಮಗೆ ಟೆಸ್ಟೋಸ್ಟೆರೋನ್ ಲೆವೆಲ್ನ ಹೈ ಮಾಡುತ್ತೆ, ಹೈ ಮಾಡುತ್ತೆ. ಮತ್ತು ನಮಗೆ fat burner content, fat burn ಆಗೋಕ್ಕೆ ತುಂಬ ಉಪಯೋಗ ಆಗುತ್ತೆ. ಸೊ ಅದನ್ನು ಕೊಡ್ಬೋದು. ಈ ಥರ ಮನೆಯಲ್ಲೇ ಸಿಗೋ ಅಂಥದ್ರಲ್ಲೂ ನಾವು ವೆಜಿಟೇರಿಯನ್ ಫುಡ್ಡು ಮಾಡಿನೂ ಮಾಡ್ಬೋದು ನಾವು.
ರಾಗಿ, ಬೆಳಿಗ್ಗೆ ಎದ್ದು ರಾಗಿ ಗಂಜಿ ಕುಡಿದ್ರೆ ಅದು ಹೈ ಪ್ರೋಟೀನ್, ಅದು ನಿಜ, ಕರೆಕ್ಟ್?
ಮೇಡಮ್, ರಾಗಿ ಹೈ ಪ್ರೋಟೀನ್ ಓಕೆ, ಬಟ್ ನಿಮಗೆ ಹೊಟ್ಟೆ ಬ್ಲೋಟ್ ಆಗುತ್ತೆ. ರಾಗಿ ತಿಂದಾಗ ಡೈಜೆಷನ್ ಸ್ಲೋ ಆಗುತ್ತಲ್ಲ, ಸೊ ಬ್ಲೋಟ್ ಆಗುತ್ತೆ. ಸೊ ರಾಗಿ ತಿನ್ನೋದಕ್ಕಿಂತ ನೀವು ಒಳ್ಳೆ ಚಪಾತಿ, ಓಟ್ಸು ಈ ಥರದ್ರಲ್ಲಿ ಹೋದರೆ ಬೆಟರ್.
ಈಗ ಪ್ಯೂರ್ ನಾನ್ ವೆಜಿಟೇರಿಯನ್ಸ್ಗಳಿಗೆ?
ನಾನ್ ವೆಜಿಟೇರಿಯನ್ ಏನು ಮಾಡಬೇಕು ಅಂದರೆ ಮೇಡಮ್, ತುಂಬ ಈಸಿ ಅವ್ರದ್ದು. ನಾನ್ ವೆಜಿಟೇರಿಯನ್ನು ಮೊಟ್ಟೆ, ಓನ್ಲಿ ಎಗ್ ವೈಟ್ಸು ಮತ್ತು ಚಿಕನ್ನು, ಫಿಶ್ಶು, ಇದು ಮೂರು ಆ್ಯಡ್ ಮಾಡ್ಬೋದು. ಸೊ ಅದು ಹೇಗೆ ಅಂದರೆ ಆಯಿಲ್ ಇರಬಾರ್ದು, ಮತ್ತು ಪೆಪ್ಪರು ಸಾಲ್ಟ್ ಎಲ್ಲ ಆ್ಯಡ್ ಮಾಡಬಾರ್ದು. ಸೊ ಹಾಗೆ ತಿಂದರೆ ತುಂಬ ಒಳ್ಳೆ ಕ್ವಾಲಿಟಿ ಬರುತ್ತೆ, ಬೇಗ ರಿಸಲ್ಟ್ ಸಿಗುತ್ತೆ ನಮಗೆ ಬಾಡಿ ಬಿಲ್ಡಿಂಗಲ್ಲಿ.
gym ಮಾಡೋದ್ರಿಂದ ಹಾರ್ಟ್ ಅಟ್ಯಾಕ್ ಆಗುತ್ತೆ ಅನ್ನೋದು ಇತ್ತೀಚೆಗೆ ಕೇಳಿ ಬರ್ತಾ ಇದೆ. ಜಾಸ್ತಿ ವರ್ಕೌಟ್ ಮಾಡಿದ್ರಿಂದ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ, ಆ ಥರ ಇದೆ. ಸೊ ಅದ್ರ ಬಗ್ಗೆ ಹೇಳಿ.
ಮೇಡಮ್, ಅದ್ರ ಬಗ್ಗೆ ಹೇಳೋದಾದರೆ gym ಗೆ ಹೋದರೆ ಹಾರ್ಟ್ ಅಟ್ಯಾಕ್ ಆಗುತ್ತೆ ಅನ್ನೋದೇನಿಲ್ಲ ಮೇಡಮ್. ಇವಾಗ ಯಾರೋ ಒಬ್ಬರು ಬರ್ತಾರೆ, ನಾನು ಈಗ ಫಸ್ಟ್ gym ಗೆ ಸೇರ್ತಾ ಇದ್ದೀನಿ ಅಂತ ಒಂದು 30 ಇಯರ್ಸ್ ಓಲ್ಡ್ ಬರ್ತಾರೆ ಒಬ್ಬರು. ಅವ್ರು ಬಂದ್ಬಿಟ್ಟು ನಾನು gym ಗೆ ಜಾಯ್ನ್ ಆಗ್ತೀನಿ ಅಂತ ಬರ್ತಾರೆ. ಸೊ ನಾವು ಆಯಿತು ಜಾಯ್ನ್ ಮಾಡ್ಕೊತೀವಿ. ಕೆಲವು ಕಡೆ ಹಾಗೆ ಜಾಯ್ನ್ ಮಾಡ್ಕೊಂಬಿಡ್ತಾರೆ, ಕೆಲವು ಕಡೆ ನಾವೆಲ್ಲ ಕೇಳ್ತೀವಿ, ನಿಮ್ಗೇನಾದರೂ health ಇಶ್ಯೂಸ್ ಇದೆಯಾ, ಡ್ರಿಂಕ್ಸ್ ಮಾಡ್ತೀರಾ, ಸ್ಮೋಕ್ ಮಾಡ್ತೀರಾ ಅಂತ ಎಲ್ಲ ಕೇಳಿಬಿಟ್ಟು ಒಂದು ಫಾರ್ಮ್ ಕೊಡ್ತೀವಿ, ನೀವು ಫಿಲ್ ಮಾಡಿ ಅಂತ. ಆ ಫಾರ್ಮಲ್ಲಿ ಎಲ್ಲ ಇರುತ್ತೆ. ಅವ್ರ ಫಾರ್ಮ್ ಫಿಲ್ ಮಾಡಿಸ್ಕೊಂಡು ಮತ್ತು ನಾವು ಕೇಳ್ತೀವಿ, ಲಾಸ್ಟ್ ಯಾವಾಗ ನೀವು health ಚೆಕಪ್ ಮಾಡಿಸಿದ್ದು, ಯಾವಾಗ, ರಿಪೋರ್ಟ್ ಇದೆಯಾ ನಿಮ್ಮ ಹತ್ರ ಅಂತ ಎಲ್ಲ ಕೇಳ್ತೀವಿ. ಆಮೇಲೆ BMI ಮಾಡಿಸಿದ್ದೀರಾ? BMI ಅಂದರೆ ಏನು ಅಂತಲೇ ಕೆಲವ್ರಿಗೆ ಗೊತ್ತಿರಲ್ಲ. ಬಾಡಿ ಮಾಸ್ ಇಂಡೆಕ್ಸ್, ನಮ್ಮ ಬಾಡೀಲಿ ಎಷ್ಟು ವಾಟ್ರ್ ಇರಬೇಕು, ಎಷ್ಟು ಪರ್ಸೆಂಟ್ ಇದು ಫ್ಯಾಟ್ ಕಂಟೆಂಟ್ ಇರಬೇಕು, ಈ ಥರದ್ದೆಲ್ಲ ಇರುತ್ತೆ. ಪ್ರತಿಯೊಂದು ಅಲ್ಲಿ ಆ್ಯಡ್ ಆಗಿರುತ್ತೆ. ನಮ್ಮ weightgain, ನಮ್ಮ ಹೈಟ್ಗೆ ಏನೇನು ಇರಬೇಕು ಎಲ್ಲ ಅದರಲ್ಲಿ ಇರುತ್ತೆ BMIಯಲ್ಲಿ. ಸೊ ಇದೆಲ್ಲ ಮಾಡಿಸಿರಲ್ಲ ಕೆಲವರು. ನಮ್ಮ ಜಿಮ್ಮಲ್ಲಿ ಇದೆಲ್ಲ ಕಂಪಲ್ಸರಿ ಮಾಡಲೇಬೇಕು. ಮಾಡಿಸ್ಕೊಂಡು ಬಂದಮೇಲೆ ನಾವು ಜಾಯಿನ್ ಮಾಡಿಕೊಂಡು ಅವ್ರಿಗೆ ಟ್ರೈನಿಂಗ್ ಸ್ಟಾರ್ಟ್ ಮಾಡ್ತೀವಿ. ಸೊ ಹಾಗಾದಾಗ ಅವ್ರಿಗೆ ಏನು ಸಮಸ್ಯೆ ಇದೆ ಅಂತ ನಮ್ಗೆ ಆಟೋಮೆಟಿಕ್ಕಾಗಿ ಗೊತ್ತಾಗುತ್ತೆ.
ಸೊ ಕೆಲವು ಕಡೆ ಏನಾಗುತ್ತೆ ಅಂದರೆ, ಕೆಲವ್ರು ಏನು ಮಾಡ್ತಾರೆ ಅಂದರೆ, ಅವ್ರಿಗೆ ಕುಡಿತಾ ಇರ್ತಾರೆ, ಸಿಗರೇಟ್ ಸೇದ್ತಾ ಇರ್ತಾರೆ, ಎಲ್ಲ ಮಾಡ್ತಾ ಇರ್ತಾರೆ. ಆಲ್ರೆಡಿ ಅರ್ಧ ಆರ್ಗನ್ಸ್ ಎಲ್ಲ ಹಾಳಾಗಿರುತ್ತೆ ಅವ್ರಿಗೆ. ಇಲ್ಲಿ ಬರ್ತಾರೆ ಜಿಮ್ಮಲ್ಲಿ, ಒಂದು ಗೈಡ್ಲೈನ್ಸ್ ಇಲ್ದಿರಾ, ಟ್ರೈನರ್ ಏನು ಹೇಳ್ಕೊಡ್ತಾರೆ ಅದನ್ನು ಕೇಳ್ದಿರಾ, ಏನೋ ಅವರು ಎಲ್ಲೋ ನೋಡ್ಕೊಂಬಂದು, ಯಾರೋ ಮಾಡ್ತಾ ಇರೋದನ್ನ ನೋಡ್ಕೊಂಬಂದು, ಇಲ್ಲ ಯೂಟ್ಯೂಬಲ್ಲೆಲ್ಲ ನೋಡ್ಕೊಂಬಂದು ವರ್ಕೌಟ್ ಮಾಡ್ತಾರೆ. ಅದು ತುಂಬ ಡೇಂಜರಸ್ಸು. ಸೊ ಕೆಲವರು ನಾನು ನೋಡ್ದಂಗೆ ಲೇಡೀಸೇ ಆಗಿರ್ಬೋದು, ಒಂದು ತಿಂಗಳು 2 ತಿಂಗಳು ಪರ್ಸ್ನಲ್ ಟ್ರೈನಿಂಗ್ ತೊಗೊತಾರೆ, ಕಲ್ತ್ಕೊತಾರೆ. ಅದಾದಮೇಲೆ ಅವ್ರಿಗೆ ಏನು ಅಂತ ಅನಿಸುತ್ತೆ ಏನೋ ಗೊತ್ತಿಲ್ಲ, ಆಮೇಲೆ ಅವರೇ ಓನಾಗಿ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊತಾರೆ. ಅವ್ರಿಗೆ ಗೊತ್ತಾಗಲ್ಲ, ಅವ್ರಿಗೆ ಗೊತ್ತಾಗ್ದಿಲ್ದಂಗೆ ಮೆನ್ ಫಿಸಿಕ್ ಬರುತ್ತೆ, ಅವ್ರಿಗೆ ಮೆನ್ ಫಿಸಿಕ್ಸ್ ಬಂದ್ಬಿಡುತ್ತೆ. ಅಂದರೆ ಹೇಗೆ ಅಂದರೆ, ಇದು ಶೋಲ್ಡ್ರೆಲ್ಲ ಬ್ರಾಡ್ ಆಗೋದು, ಬೈಸಿಪ್ಸ್ ಎಲ್ಲ ದಪ್ಪ ಆಗೋದು, ಈ ಥರ ಎಲ್ಲ ಆಗುತ್ತೆ. ಅವ್ರಿಗೆ ಗೊತ್ತಾಗಲ್ಲ. ಅದಕ್ಕೋಸ್ಕರನೇ ಎಲ್ಲ ಜಿಮ್ಗಳಲ್ಲೂ ಪರ್ಸ್ನಲ್ ಟ್ರೈನಿಂಗ್ ಅಂತ ತೊಗೊಳೋದು. PT ಅಂತ ಅಂದರೆ ಪರ್ಸ್ನಲ್ ಟ್ರೈನಿಂಗ್. ಟ್ರೈನರ್ ಮುಖಾಂತರನೇ ಹೋದ್ರೇ, ಟ್ರೈನರ್ ಏನಂದರೆ ಆಲ್ರೆಡಿ ಅವ್ರು ತುಂಬ ವರ್ಷಗಳಿಂದ ವರ್ಕೌಟ್ ಮಾಡಿರ್ತಾರೆ, ಅವ್ರು ಸರ್ಟಿಫಿಕೇಟ್ ಹೋಲ್ಡರ್ ಇರ್ತಾರೆ, ಅವ್ರಿಗೆಲ್ಲ ಗೊತ್ತಿರುತ್ತೆ ಏನು ಮಾಡಿದ್ರೆ ಏನಾಗುತ್ತೆ, ಯಾವ ವರ್ಕೌಟ್ ಎಷ್ಟೊತ್ತು ಮಾಡಬೇಕು, ಎಷ್ಟು ವೆಯ್ಟು, ಯಾವ ಏಜ್ ಅವ್ರಿಗೆ ಎಷ್ಟು ವೆಯ್ಟ್ ಕೊಡಬೇಕು. ಮತ್ತೆ ಬಂದ್ಬಿಟ್ಟು ನಿಮಗೆ ಲೇಡೀಸ್ಗೆ, ಎಸ್ಪೆಷಲಿ ಲೇಡೀಸ್ಗೆ ಇಷ್ಟೇ kg ಡಂಬಲ್ಸಲ್ಲಿ ವರ್ಕೌಟ್ ಮಾಡಿಸ್ಬೇಕು ಅಂತ ಇರ್ತೈತೆ, ಇಷ್ಟೇ ರೆಪಿಟೇಷನ್ಸ್ ಮಾಡಿಸ್ಬೇಕು ಅಂತ ಇರುತ್ತೆ. ಆಮೇಲೆ ಪ್ರತಿದಿನ ಅವ್ರಿಗೆ ಒಂದೇ ಥರ ವರ್ಕೌಟ್ ಮಾಡ್ಸೋಕ್ಕಾಗಲ್ಲ, ಚೇಂಜ್ ಮಾಡ್ತಾ ಹೋಗ್ತಾ ಇರ್ತೀವಿ. ಸೊ ವೀಕ್ಲಿ 3 to 4 time ಅವ್ರಿಗೆ ಎಕ್ಸಸೈಸು ಚೇಂಜ್ ಮಾಡ್ತಾ ಇರ್ತೀವಿ. ಒಂದಿನ ಕ್ರಾಸ್ಫಿಟ್ ಎಕ್ಸಸೈಸ್ ಮಾಡಿಸ್ತೀವಿ, ಒಂದಿನ ಅಪ್ಪರ್ ಬಾಡಿ ಎಕ್ಸಸೈಸು, ಒಂದಿನ ಲೆಗ್ ವರ್ಕೌಟ್ಸು, ಒಂದಿನ ಆ್ಯಪ್ಸು, ಒಂದಿನ ಸೈಡ್ಸ್ ಎಕ್ಸಸೈಸು, ಈ ಥರ ಎಲ್ಲ ಮಾಡಿಸ್ಕೊಂಡು ಹೋಗ್ತೀವಿ. ಸೊ ನಮ್ಮಲ್ಲಿ ಆ ಥರ ಇದೆ. ಆಮೇಲೆ ದಯವಿಟ್ಟು ಹೇಳ್ತೀನಿ, ಜಿಮ್ಗೆ ಹೋದರೆ ಹಾರ್ಟ್ ಅಟ್ಯಾಕ್ ಆಗುತ್ತೆ ಅನ್ನೋದು ತುಂಬ ಸುಳ್ಳು. ಅದಕ್ಕೆ ಉದಾಹರಣೆ ಹೇಳಿದ್ನಲ್ಲ ನಮ್ಮ ಮೇಡಮ್, ಆಲ್ರೆಡಿ ಅವರು ಆಲ್ರೆಡಿ ಅರ್ಧ ಆರ್ಗನ್ಸ್ ಎಲ್ಲ ಹೋಗಿರುತ್ತೆ. ನಮ್ಗೇನು ಹೇಳ್ದಿರ ಬಂದು ಅವ್ರು ಜಿಮ್ಮಿಗೆ ಜಾಯ್ನ್ ಆಗಿ ಹೆವಿ ವೆಯ್ಟ್ ಬರ್ತಾ ಇದ್ದಂಗೆ ನಾನು 50 kg dumbbells ಹೊಡಿತೀನಿ ಅಂತ ಹೇಳ್ಬಿಟ್ಟು ಎತ್ಕೊಂಡು ಹೊಡಿತಾರೆ. ಅದು ತಪ್ಪು. ಇನ್ಷಿಯಲ್ ಆಗಿ ಕೆಳಗಡೆಯಿಂದ ಸ್ಲೋಲಿಯಾಗಿ ಹೋಗಬೇಕು. ಅಂದರೆ ನಮಗೆ ನಾವು ಇವಾಗ ಬಂದಿದ್ದ ತಕ್ಷಣವೇ 5 kg ಡಂಬಲ್ಸಿಂದ ಸ್ಟಾರ್ಟ್ ಮಾಡಿದ್ರೆ, ಟ್ರೈನರ್ ಆದವರು 5 kgಯಿಂದ ಡಂಬಲ್ಸಿಂದ ಸ್ಟಾರ್ಟ್ ಮಾಡಿಸ್ತಾರೆ. ಸೊ ಅವರು ಒನ್ ವೀಕ್ ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ರೆ ಆಮೇಲೆ ಅವ್ರಿಗೆ ಸ್ಟಾಮಿನಾ ಬಿಲ್ಡ್ ಆಗಿ 10 kgಗೆ ಹೋಗೋ ಥರ ಆಗುತ್ತೆ. ಕರೆಕ್ಟಾಗಿ diet ಮಾಡಿಕೊಂಡು ಕರೆಕ್ಟಾಗಿ ಏನು ಟ್ರೈನರ್ ಹೇಳ್ತಾರೆ ಅದನ್ನು ಕೇಳ್ಕೊಂಡು ಹೋದರೆ ವೀಕ್ಲಿ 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 ಅವ್ರಿಗೆ ವೀಕ್ಲಿಗೆ 15 ಡೇಸ್ ಒನ್ಸು ಇಲ್ಲ ಮಂತ್ಲಿ ಒನ್ಸು, ಸೊ ಅವ್ರಿಗೆ ಸ್ಟಾಮಿನಾ ಅವ್ರಿಗೆ ಗೊತ್ತಾಗ್ದಿಲ್ದಂಗೆ ಅವ್ರಿಗೆ ಸ್ಟಾಮಿನಾ ಬಿಲ್ಡ್ ಆಗುತ್ತೆ. ಸೊ ಆ ಥರ ಮಾಡ್ಕೊಂಡು ಹೋಗ್ಬೇಕು ಎಲ್ಲರೂ. ಆಮೇಲೆ ಪ್ರತಿಯೊಬ್ಬರೂ 3 ಮಂತ್ಸ್ಗೊಂದ್ಸಾರಿ health ಚೆಕಪ್ ಮಾಡಿಸ್ಲೇಬೇಕು. ಜಿಮ್ಗೆ ಹೋಗೋರಿರಲಿ, ಜಿಮ್ಗೆ ಹೋಗ್ದಿರೋರಿರಲಿ, ಯಾರೇ ಆಗಲಿ ಎಲ್ಲ ಮಾಡಿಸ್ಬೇಕು. ಆಮೇಲೆ ಕೆಲವ್ರಿಗೆ ಗೊತ್ತಿಲ್ಲ ಪ್ರೋಟೀನ್ ಅಂದರೆ ಏನು. ಪ್ರೋಟೀನ್ ಅಂದಿದ ತಕ್ಷಣನೇ ಏನೋ ಪಾಯ್ಸನ್ ಅನ್ನೋ ಥರ ಅವರು ಥಿಂಕ್ ಮಾಡ್ತಾರೆ. ಪ್ರೋಟೀನು ಅಂದರೆ ಅದೇನು ಪಾಯ್ಸನ್ ಅಲ್ಲ ಮೇಡಮ್. ಸೊ ಅದನ್ನು ಆಲ್ಮೋಸ್ಟ್ ಎಲ್ಲ ಬಾಡಿ ಬಿಲ್ಡರು ಯೂಸ್ ಮಾಡ್ತಾರೆ. ಸೊ ಬಾಡಿ ಬಿಲ್ಡರ್ಗಳು ಯೂಸ್ ಮಾಡೋ ಪ್ರೋಟೀನು ಇವಾಗ ನಾವು ಯೂಸ್ ಮಾಡಿರೋದನ್ನ ನಮ್ಗೆ ಒಳ್ಳೆ ರಿಸಲ್ಟ್ ಇರೋದಕ್ಕೆ ನಮ್ಮ ಕ್ಲೈಂಟ್ ಯಾರು ಬರ್ತಾರೆ ಅವ್ರಿಗೆ ರೆಫರ್ ಮಾಡ್ತೀವಿ ಅಷ್ಟೇ. ಸೊ ಪ್ರೋಟೀನು, ಮಲ್ಟಿವಿಟಮಿನು ತೊಗೊಂಡ್ಲೇಬೇಕು, ತೊಗೊಂಡ್ರೆ ತುಂಬ ಒಳ್ಳೆಯದು.
ಪ್ರತಿದಿನ gym ಮಾಡಲೇಬೇಕು.
ಪ್ರತಿದಿನ gym ಮಾಡಲೇಬೇಕು ಅಂತ ಏನಿಲ್ಲ ಮೇಡಮ್. ವೀಕ್ಲಿ 5 ಡೇಸ್ ಮಾಡಿ ಇನ್ನೊಂದು 2 ದಿನ ರೆಸ್ಟ್ ತೊಗೊಂಡ್ರೆ ಓಕೆ. ಮತ್ತು ಕಂಪಲ್ಸರಿ ಎಲ್ಲರಿಗೂ ವೀಕ್ಲಿ ಒನ್ಸ್ ರೆಸ್ಟ್ ಬೇಕೇ ಬೇಕು. ಸೊ ನಾವು ಅಷ್ಟೇ ವೀಕಲ್ಲಿ 6 ಡೇಸ್ ವರ್ಕೌಟ್ ಮಾಡ್ತೀವಿ, 1 ಡೇಸ್ ರೆಸ್ಟ್ ಮಾಡ್ತೀವಿ, ಫುಲ್ ಡೇ ವರ್ಕೌಟ್ ಮಾಡ್ತೀವಿ. ನಿದ್ದೆ ಮತ್ತು ರೆಸ್ಟು ತುಂಬ ಇಂಪಾರ್ಟೆಂಟು ಬಾಡಿಗೆ.
ಎಷ್ಟು ಅವರ್ ವರ್ಕೌಟ್ ಮಾಡಬೇಕು ನಾರ್ಮಲ್ ಪರ್ಸನ್?
ನಾರ್ಮಲ್ ಪರ್ಸನ್ ಅಂದರೆ ನಿಮಗೆ ಒಂದು 45 to 1 hour ಒಳಗಡೆ ಎಕ್ಸಸೈಸ್ ಮಾಡ್ಬೋದು. ಸೊ ನಿಮಗೆ ಬಾಡಿ ಬಿಲ್ಡರ್ಸ್ಗಳು ಮತ್ತು ಪ್ರೊಫೆಷ್ನಲ್ಗಳಾದರೆ 2 ಗಂಟೆ 2.5 ಗಂಟೆ ವರ್ಕೌಟ್ ಮಾಡ್ತೀವಿ ನಾವೆಲ್ಲ. ಸೊ ನಾರ್ಮಲ್ ಪರ್ಸನ್ನು ಸಾಕು, ಜಸ್ಟ್ ಫಿಟ್ನೆಸ್ಗೆ ಅಂತ ಬರ್ತಾರಲ್ಲ ಅವ್ರಿಗೆ 1 ಗಂಟೆ 1 ಗಂಟೆ 1.25 ಗಂಟೆ ಸಾಕು ಮೇಡಮ್.
ವಾರದಲ್ಲಿ 5 ದಿನ, ಒಂದ್ ದಿನಕ್ಕೆ 1 ಅವರ್ ವರ್ಕೌಟ್ ಸಾಕು ನಾರ್ಮಲ್.
ಸಾಕು ಮೇಡಮ್, ಸಾಕು.
ಸಪ್ಲಿಮೆಂಟ್ಸ್ ತಗೊಳ್ಳೋದು ಒಳ್ಳೇದಾ ಕೆಟ್ಟದಾ?
ನನ್ನ ಪ್ರಕಾರ ನೋಡೋದಾದರೆ ಒಳ್ಳೆ ಗುಡ್ ಪ್ರೋಟೀನ್, ಈಗ ಮಾರ್ಕೆಟಲ್ಲಿ ಫೇಕು ಇದೆ, ಒರಿಜಿನಲು ಇದೆ. ಸೊ ಒಳ್ಳೆ ಗುಡ್ ಪ್ರೋಟೀನ್ ತೊಗೊಂಡು ವರ್ಕೌಟ್ ಮಾಡ್ಕೊಂಡು ಹೋದರೆ ತುಂಬ ಒಳ್ಳೆಯದು. ಸೊ ಕೆಲವು ಬ್ರ್ಯಾಂಡ್ಗಳಿದೆ, ಅದೇ ಬ್ರ್ಯಾಂಡ್ಗೆ ಹೋಗಬೇಕು. ಮತ್ತು ಕೆಲವು gym ಓನರ್ಗಳೇ ತರಿಸ್ಕೊಡ್ತಾರೆ, ಅವ್ರು ತರಿಸ್ಕೊಟ್ಟಿದ್ದು ಯೂಸ್ ಮಾಡಿದ್ರೂ ತುಂಬ ಒಳ್ಳೇದಿರುತ್ತೆ. ನಾವು ಆನ್ಲೈನಲ್ಲಿ ಬೈ ಮಾಡೋದೆಲ್ಲ ಫೇಕ್ ಇರುತ್ತೆ. ಸೊ ಹಾಗಾಗಿ ಕೆಲವೊಂದು ಪ್ರೋಟೀನ್ಗಳಿದೆ, ಅದನ್ನು ನಾವು ಆದಷ್ಟು gym trainer ಇರ್ಬೋದು, gym ಓನರ್ಸ್ ಇರ್ಬೋದು, ಅವರೇ ತರಿಸ್ಕೊಡ್ತಾರೆ. ಅವ್ರು ತರಿಸ್ಕೊಟ್ಟಿದ್ದನ್ನ ಯೂಸ್ ಮಾಡೋದೇ ತುಂಬ ಒಳ್ಳೇದಿರುತ್ತೆ. ಯಾಕಂದರೆ ನಾವು ಅದನ್ನು ಯೂಸ್ ಮಾಡಿ ನಮಗೆ ಅದು ಗೊತ್ತಾಗಿರುತ್ತೆ ಅದ್ರ ಪ್ರಭಾವ ಏನು ಅಂತ. ಅದನ್ನು ನಾವು ಓ ಇದು ಒಳ್ಳೆ ರಿಸಲ್ಟ್ ಇದೆ ಅಂತ ಹೇಳ್ಬಿಟ್ಟು ನಾವು ಕ್ಲೈಂಟ್ಗಳು ಕೊಡ್ತೀವಿ.
ಸೊ ಈಗ gymtrainer ಕೋರ್ಸ್ ಅಂತ ನಿಮ್ಗೊಂದು ಸರ್ಟಿಫಿಕೇಟ್ ಸಿಗುತ್ತಲ್ಲ, ಅದು ಮಾಡಿದ್ರೆ ಕೆರಿಯರ್ ಆಪ್ಷನ್ಸ್ ಏನಿರುತ್ತೆ ಇದು ಜಿಮ್ಮಲ್ಲಿ ಬಿಟ್ಟು?
ಹೌದು, ಹಾಂ ಹೇಳ್ತೀನಿ ನೋಡಿ ಮೇಡಮ್. ಈಗ ನಾವು ಒನ್ಸ್ ಸರ್ಟಿಫಿಕೇಟ್ ಆಯಿತು ಅಂದರೆ ನಮಗೆ ಆನ್ಲೈನ್ ಕ್ಲಾಸು ಇದೆ, ಅದು ಆಫ್ಲೈನ್ ಕ್ಲಾಸು ಇದೆ. ಸೊ ಇದು ಒನ್ಸ್ ಸರ್ಟಿಫಿಕೇಟ್ ಮಾಡ್ಕೊಂಡ್ಮೇಲೆ ನಾವು ಆಲ್ಮೋಸ್ಟು ಎಲ್ಲಿ ಬೇಕಾದರೂ ನಮ್ಮ ಕೈಯಲ್ಲಿ ಕೆಲಸ ಇರುತ್ತೆ, ಜೀವನ ಮಾಡ್ಬೋದು. ಮತ್ತು ಇನ್ನೊಂದೇನೆಂದರೆ ಫ್ರೀಲಾನ್ಸಿಂಗ್ ಮಾಡ್ಬೋದು. ಫ್ರೀಲಾನ್ಸಿಂಗ್ ಮೀನ್ಸ್ ಏನಂದರೆ ಮನೆಗಳಿಗೆ ಹೋಗಿ ಅಲ್ಲೇ ಅವ್ರಿಗೆ ವರ್ಕೌಟ್ ಹೇಳ್ಕೊಟ್ಟು ಬರೋದು, ಈ ಥರ ಎಲ್ಲ ಮಾಡ್ಬೋದು. ಮತ್ತು ತುಂಬ ಆಪ್ಷನ್ ಇದೆ ಜಿಮ್ಮಲ್ಲಿ, ತುಂಬ ತುಂಬ ಆಪ್ಷನ್ ಇದೆ, ಕೆಲಸಗಳು ಸಿಗುತ್ತೆ, ಒಳ್ಳೆ ಸ್ಯಾಲ್ರಿ ಸಿಗೋ ಥರ ಜಾಬ್ ಇದು. ಮತ್ತು ಹೆಲ್ತಿಯಾಗಿರ್ಬೋದು. gym ಟ್ರೈನರ್ಗಳು ಒನ್ಸ್ ಸರ್ಟಿಫಿಕೇಟ್ ಮಾಡಿಕೊಂಡು ಯಾವುದೋ ಒಂದು ಜಿಮ್ಮಲ್ಲಿ ಟ್ರೈನರ್ ಆಗಿದ್ದಾರೆ ಅಂದರೆ ಆಟೋಮೆಟಿಕ್ಕಾಗಿ ಅವರೇ ಒಂದು ಏನು ಹೇಳ್ತಾರೆ, ಅವರೇ ಒಂದು ಸ್ಟ್ರಿಕ್ಟಾಗಿ diet ಫಾಲೋ ಮಾಡಿಕೊಂಡು ಹೆಲ್ತಿಯಾಗಿರ್ತಾರೆ ಅಂತ ಹೇಳ್ಬೋದು.
ಅಂದ್ರೆ ಸೆಲೆಬ್ರಿಟಿಗಳಿಗೂ ಟ್ರೈನರ್ ಆಗಿ ಹೋಗ್ಬೋದು.
ಹೋಗ್ಬೋದು, ಖಂಡಿತ ಹೋಗ್ಬೋದು.
ಈಗ ವರ್ಕಿಂಗ್ ವುಮೆನ್ಗಳಿಗೆ ಅಥವಾ ಮನೆ ಇರ್ಬೋದು, ಕೆಲ್ಸಕ್ಕೆ ಹೋಗ್ತಿರ್ತಾರಲ್ಲ, ಸೊ ಆಲ್ಮೋಸ್ಟ್ ಅವ್ರಿಗೆ ಟೈಮ್ ಸಿಗೋದು ತುಂಬ ಕಷ್ಟ ಇರುತ್ತೆ.
ಓಕೆ.
ಸೊ ಅಂಥವ್ರಿಗೆ
ಹ್ಞೂ
ಅಂದ್ರೆ ಅವ್ರು ಸಿಗೋದು ಒಂದು half an hour, 15 minutes best exercise
ಹ್ಞೂ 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 ಓಕೆ.
ಏನಿದೆ?
ಹಾಂ ಮೇಡಮ್, ಇವಾಗ ಏನು ವರ್ಕಿಂಗ್ ವುಮೆನ್ಸ್ಗಳಿಗೆ ಬೆಸ್ಟ್ ಎಕ್ಸಸೈಸ್ ಏನಂದರೆ, ಫಸ್ಟು ಅವರು ಈಟಿಂಗ್ ಹ್ಯಾಬಿಟ್ನ ಚೇಂಜ್ ಮಾಡ್ಕೊಬೇಕು. ಸೊ ನಾನು ಹೇಳ್ದಂಗೆ ಅದೇ oily food, junk food, pepper, salt ಇದೆಲ್ಲ ಕಡಿಮೆ ಮಾಡಬೇಕು. ಒಳ್ಳೆ ತರಕಾರಿ, ಒಳ್ಳೆ ಪ್ರೋಟೀನ್ ಇರೋ ಆಹಾರಗಳನ್ನ ತೊಗೊಳಕ್ಕೆ ಸ್ಟಾರ್ಟ್ ಮಾಡಬೇಕು. ಮತ್ತು ವರ್ಕ್ ಸ್ಟ್ರೆಸ್ ಅಂತಾರಲ್ಲ, ಇದನ್ನು ಬಿಡಬೇಕು. ಭಾರಿ ಯೋಚನೆಗಳೆಲ್ಲ ಮಾಡಬಾರ್ದು. ಇದೆಲ್ಲ ಆದಾಗ ಆರಾಮಾಗಿ ವರ್ಕೌಟ್ ಮಾಡ್ಬೋದು. ವರ್ಕೌಟ್ ಮಾಡೋಕ್ಕೆ ಟೈಮ್ ಸಿಗುತ್ತೆ. ಮತ್ತು ಮನೇಲೇ ಮಾಡೋ ಅಂಥ ವರ್ಕೌಟ್ಸ್ ಏನಂದರೆ, ಇದು ಏನು ಬರ್ಪೀಸ್ ಎಕ್ಸಸೈಸು, ಮತ್ತು ಫ್ರೀ ಸ್ಕ್ವಾಟ್ ಎಕ್ಸಸೈಸು, ಮತ್ತು ಜಂಪಿಂಗ್ ಜಾಕ್ಸು ಇದೆಲ್ಲ ಮಾಡ್ಬೋದು ಅವರು. ಸ್ಕಿಪ್ಪಿಂಗು ಇದೆಲ್ಲ ಮಾಡ್ಬೋದು. ಮತ್ತು ಆ್ಯಪ್ಸ್ ವರ್ಕೌಟು, ಮ್ಯಾಟ್ ಹಾಕ್ಕೊಂಡು ಕ್ರಂಚಸ್ಸು ಇದೆಲ್ಲ ಮಾಡ್ಬೋದು. ಇದೆಲ್ಲ ಮಾಡಿ ಆರಾಮಾಗಿ ವೆಯ್ಟ್ ರೆಡ್ಯೂಸ್ ಮಾಡ್ಕೊಬೋದು ಅವರು.
ಸೊ ಹುಡುಗರು ಬೇರೆ.
ಓಕೆ. ಹುಡುಗರಿಗೆ ಮನೆಯಲ್ಲಿ ಟೈಮ್ ಸಿಕ್ಕಿದಾಗ ಅಂದರೆ ಅವರು ಪುಲ್ಲಪ್ಸು, ಪುಷಪ್ಸು ಮತ್ತು ಫ್ರೀ ಸ್ಕ್ವಾಟ್ಸು ಈ ಥರ ಎಲ್ಲ ಮಾಡಿಕೊಂಡ್ರೆ ಬೆಟರು.
ಈಗ ನಿಮ್ಮ gym ಬಂದಿರೋರಲ್ಲಿ, ವೆಯ್ಟ್ ಲಾಸ್ಗೆ ಅಂತ ಬಂದಿರೋರಲ್ಲಿ ಎಷ್ಟು ದಿನದಲ್ಲಿ weightloss ಆಗಿದೆ?
ಮ್ಯಾಕ್ಸ್ ನಿಮಗೆ 5 to 6 ಮಂತಲ್ಲಿ ಒಳ್ಳೆ ರಿಸಲ್ಟ್ ಕೊಟ್ಟಿದ್ದೀನಿ. 90-98 kg ಇರೋರೆಲ್ಲ ಈಗ ನನ್ನಲ್ಲಿ ಒಂದು 3 ಮೆಂಬರ್ಸ್ ಇದ್ದಾರೆ. ಅವರೆಲ್ಲ ಈಗ ಆಲ್ಮೋಸ್ಟು ಒಳ್ಳೆ ಸಪ್ಲಿಮೆಂಟ್ಸ್ ಯೂಸ್ ಮಾಡ್ತಾರೆ, ಚೆನ್ನಾಗಿ ಎಕ್ಸಸೈಸ್ ಮಾಡ್ತಾರೆ. ಸೊ ಅವ್ರು ಸ್ಟಾರ್ಟಿಂಗೆಲ್ಲ ಬಂದಾಗ ವರ್ಕೌಟ್ ಮಾಡೋಕ್ಕಾಗ ತುಂಬ ಕಷ್ಟ ಆಗ್ತಾಯಿತ್ತು. ಪುಷಪ್ಸ್ ಮಾಡೋಕ್ಕಾಗ್ತಾ ಇರಲಿಲ್ಲ, ಪುಲಪ್ಸ್ ಮಾಡೋಕ್ಕಾಗ್ತಾ ಇರಲಿಲ್ಲ, ತುಂಬ ಟಯರ್ಡ್ ಆಗ್ತಾಯಿದ್ರು, ಬ್ರೀದಿಂಗ್ ಸಮಸ್ಯೆ ಎಲ್ಲ ಇತ್ತು. ಈಗ ಆ ಥರ ಎಲ್ಲ ಏನಿಲ್ಲ. ನನ್ನ ಹತ್ರ ಬಂದವರು 5 to 6 month ಆಗಿದೆ. ಸೊ ಒಳ್ಳೆ ರಿಸಲ್ಟ್ ಇದೆ. ಈಗ ಆಲ್ರೆಡಿ ಮೇ ಬಿ ಸ್ವಲ್ಪ ದಿನದಲ್ಲೇ 6 ಪ್ಯಾಕ್ ಬರುತ್ತೆ ಅವ್ರಿಗೆ. ಆಲ್ರೆಡಿ ತುಂಬ ಒಳ್ಳೆ ರಿಸಲ್ಟ್ ಸಿಕ್ಕಿದೆ ಅವ್ರಿಗೆ. ಸೊ ಖಂಡಿತ ಆಗುತ್ತೆ.
ನಿಮ್ಮ ಜಿಮ್ಮಲ್ಲಿ ಏನೇನು ಫೆಸಿಲಿಟೀಸ್?
ನಮ್ಮ ಜಿಮ್ಮಲ್ಲಿ ಮೇಡಮ್ ಟ್ರೆಡ್ಮಿಲ್ಸ್ ಇದೆ. ಸೊ ಕ್ರಾಸ್ಫಿಟ್ ಎಕ್ಸಸೈಸ್ ಮಾಡಿಸ್ತೀವಿ, ಕಾರ್ಡಿಯೋ ಎಕ್ಸಸೈಸ್ ಮಾಡಿಸ್ತೀವಿ, ಮತ್ತು ವೆಯ್ಟ್ ಎಕ್ಸಸೈಸ್ ಎಲ್ಲ ಮಾಡಿಸ್ತೀವಿ. ಸೊ ಇಷ್ಟು ಆಪ್ಷನ್ಸ್ ಇದೆ. bodybuilding ಹೋಗ್ತೀವಿ ಅನ್ನೋರ್ಗೂ ಮಾಡಿಸ್ತೀವಿ, ಇಲ್ಲ ಫಿಟ್ನೆಸ್ ಅಂದ್ರೂ ಮಾಡಿಸ್ತೀವಿ. ಇಲ್ಲ ನಾನು ಏನೋ ಮೂವಿಗೆ ಅಂತ ಕೆಲವ್ರು ಬರ್ತಾರೆ, ಮೂವಿಗೆ ರೆಡಿ ಆಗಬೇಕು ಅಂತ ಬರ್ತಾರೆ, ಅವ್ರಿಗೂ ಮಾಡಿಸ್ಕೊಡ್ತೀವಿ. ಎಲ್ಲ ಒಂದೇ ಎಕ್ಸಸೈಸ್ ಎಲ್ಲ ನಾರ್ಮಲ್ ಆಗಿರುತ್ತೆ. ಆ ವ್ಯಕ್ತಿನ ನೋಡಿ ಒಂದು 3 to 4 days ಫ್ಲೋರಲ್ಲಿ ವರ್ಕೌಟ್ ಮಾಡಿಸಿ ಅಬ್ಸರ್ವ್ ಮಾಡಿ ಹೇಗೆ ರೆಸ್ಪಾಂಡ್ ಮಾಡ್ತಾರೆ, ಇವ್ರಿಗೇನು ಇವರೇನೋ ಮೂವಿ ಫೀಲ್ಡ್ಗೆ ಹೋಗ್ಬೇಕಲ್ಲ, ಮೂವಿ ಫೀಲ್ಡ್ಗೆ ಹೋಗೋಕ್ಕೇ ಒಂಥರ ಬಾಡಿ ಬೇಕಾಗುತ್ತೆ, bodybuilding ಹೋಗೋಕ್ಕೆ ಒಂಥರ ಬೇಕಾಗುತ್ತೆ, ಫ್ಯಾಷನ್ ಇದಕ್ಕೇ ಒಂಥರ ಬೇಕಾಗುತ್ತೆ, ಫಿಸಿಕ್ ಇದು ಮಾಡೋಕ್ಕೇ ಒಂಥರ ಬೇಕಾಗುತ್ತೆ. ಅಂಥವ್ರಿಗೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಎಕ್ಸಸೈಸು ಏನಿದೆ ಆ ಎಕ್ಸಸೈಸು ಅದರಲ್ಲೇ ಬೇರೆ ಬೇರೆ ಥರ ಎಕ್ಸಸೈಸ್ ಮಾಡಿಸ್ತೀವಿ.